ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ರಾಜ್ಯ ಆಹಾರ ಭದ್ರತಾ ಆಯೋಗ ಅಧ್ಯಕ್ಷ ಹೆಚ್ ಕೃಷ್ಣ ಹಾಗೂ ರಾಜ್ಯ ಸಮಿತಿಯ ಸದಸ್ಯರುಗಳು ಮೂರು ದಿನಗಳ ಕಾಲ ಚಾಮರಾಜನಗರ ಜಿಲ್ಲೆಯ ಪ್ರವಾಸ ಕೈಗೊಂಡು ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ನ್ಯಾಯಬೆಲೆ ಅಂಗಡಿಗಳು, ಶಾಲಾ ಕಾಲೇಜುಗಳು, ವಸತಿ ನಿಲಯಗಳು ಹಾಗೂ ಇತರೆ ಇಲಾಖೆಗಳಿಗೆ ದಿಢೀರನೆ ಭೇಟಿ ನೀಡಿ ವಾಸ್ತವ ಸ್ಥಿತಿ ಪರಿಶೀಲನೆ ನಡೆಸಿದರು. ಆಹಾರ ಭದ್ರತೆ ಕಾಯ್ದೆ ಎರಡು ಸಾವಿರದ ಹದಿಮೂರರ ಅಡಿಯಲ್ಲಿ ಬರುವಂತಹ ಎಲ್ಲ ಇಲಾಖೆಗಳಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳನ್ನು ಕಣ್ಣಾರೆ ವೀಕ್ಷಣೆ ಮಾಡಿ ತರಾಟೆಗೆ ತೆಗೆದುಕೊಂಡ ಅಧ್ಯಕ್ಷರು ಮತ್ತು ತಂಡ. ಬಳಿಕ ಅವರು ಇಂದು ನಗರದ ಹಳೆ ಕೆಡಿಪಿ ಸಭಾಂಗಣದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಆಹಾರ ಭದ್ರತೆ ಕಾಯ್ದೆ ಜಾರಿಗೆ ಬರುವ ನಂತರ ಅರ್ಹರಿಗೆ, ಸಾರ್ವಜನಿಕರಿಗೆ ಅದರ ಸದುಪಯೋಗ ತಲುಪಿಸುವ ಉದ್ದೇಶ. ಆದರೆ ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ಹಾಗೂ ಟೆಂಡರ್ದಾರರ ಅವ್ಯವಹಾರಗಳ ಬಗ್ಗೆ ತರಾಟೆಗೆ ತೆಗೆದುಕೊಂಡು ಇದನ್ನು ಸರಿಪಡಿಸಬೇಕು ಎಂದು ಕಟ್ಟುನಿಟ್ಟಿನ ಆದೇಶ ನೀಡಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ ಸಂಪೂರ್ಣವಾಗಿ ವಿವರ ನೀಡಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಶ್ರೀರೂಪ, ಸಿಇಒ ಮೋನಾರೋತ್, ಎಸಿ ದಿನೇಶ್, ರಾಜ್ಯ ಸದಸ್ಯರುಗಳು ಲಿಂಗರಾಜು ಕೋಟೆ, ಸುಮಂತ್ ರಾವ್, ಕೆಎಸ್ ವಿಜಯಲಕ್ಷ್ಮಿ, ರೋಹಿಣಿ ಪ್ರಿಯಾ, ದೊಡ್ಡಲಿಂಗಣ್ಣ ಸೇರಿದಂತೆ ಇನ್ನಿತರರು ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಕೆ ಜಿ ತಂದಿ ಅರವತ್ತೆಂಟು ಕ್ವಿಂಟಲ್ ತಂದಿದ್ದಾರೆ ಅಂದರೆ ಒಂದು ಇಪ್ಪತ್ತೆಂಟು ಕ್ವಿಂಟಲ್ ಖರ್ಚಾಗಿದೆ. ಇನ್ನು ನಲವತ್ತು ಕ್ವಿಂಟಲ್ ಇರಬೇಕು. ಆ ಸ್ಟಾಕ್ಗೂ ವ್ಯತ್ಯಾಸನೇ ಇಲ್ಲ. ನಾವು ಮೇಜರ್ ಐಟಮ್ಸ್ ಎಲ್ಲ ಅದನ್ನು ಚೆಕ್ ಮಾಡೋಕ್ಕಾಗಲಿಲ್ಲ. ಅದರಲ್ಲಿ ಮೇಜರ್ ಐಟಮ್ಸ್ ಈಗ ಅಕ್ಕಿ, ಗೋಧಿ ಮತ್ತು ಎಣ್ಣೆ, ಆ, ಆ ಥರ ಪದಾರ್ಥಗಳು, ಮತ್ತು ಈಗ ಪೊರಕೆಗಳು ಇವು ಅವನ್ನೆಲ್ಲ ಈಗ ಪ್ರತಿ ತಿಂಗಳು ಇಪ್ಪತ್ತು ಪೊರಕೆ ತಗೋತಾರೆ, ಅಲ್ಲಿ ಒಂದೇ ಒಂದು ಪೊರಕೆ ಇರುತ್ತೆ. ಈ ಥರ ಮೇಜರ್ ಕಂಡು ಬಂದಿದ್ದರಿಂದ ಅವರೂ ಸಹ ಬಿಂದ್ಯ ಮಾಡಿದ್ಯಲ್ಲಮ್ಮ, ಅವರನ್ನು ಕೊಟ್ಟಿದ್ದಾರಲ್ವ, ಅವ್ ಅವ್ರಿಗೂ ಶಿಕ್ಷೆ ಕೊಟ್ಟು ಒಂದು ತಿಂಗಳು ಇಲ್ಲ, thirty days has to be terminated. ಒಂದು ಮೂವತ್ತು ದಿ- ದಿನಗಳ ಕಂಪಲ್ಸರಿ ರಜೆ ಹಂಗೆ ಬರ್ದಿಲ್ವಾ? ಮೊನ್ನೆ ಯಾರನ್ನಾರು ಒಬ್ರನ್ನ ಮಾಡಿ ದೆಮ್ ಓನ್ಲಿ. ಹಾಂ, ಈಗ ಅವ್ರಿಗೆ ಅಟ್ಲೀಸ್ಟ್ ಒಬ್ಬರನ್ನ ಒಬ್ಬರಿಗೆ ಆ ಶಿಕ್ಷೆ ಕೊಟ್ಟರೆ ನಮಗೇನು ಅವ್ರ ದ್ವೇಷ ಇಲ್ಲ, ಅವ್ರು ಯಾರು ಗುರುತು ಇಲ್ಲ, ಪರಿಚಯ ಇಲ್ಲ, ಏನಿಲ್ಲ. ಮಾಡ್ತಾ ಇರೋ ಉದ್ದೇಶ ಇಡೀ ಜಿಲ್ಲೆಯಾದ್ಯಂತ ಒಬ್ಬರನ್ನ ತೆಗ್ದಿದೆ ಅಥವಾ ಒಬ್ಬರು ಪನಿಷ್ಮೆಂಟ್ ಆಯಿತು ಅಂತ ಬೇರೆಯವ್ರು ಎಚ್ಚೆತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದಾದಮೇಲೆ ಒಬ್ಬರು ಸೋಷಿಯಲ್ ವೆಲ್ಫೇರ್, ಆ ಸೋಷಿಯಲ್ ವೆಲ್ಫೇರಲ್ಲೂ ಸಹ ಒಬ್ಬ ಹಾಸ್ಟೆಲ್ನಲ್ಲಿ ಅವ್ರದ್ದು ಕೊಟ್ಟಿದ್ದಾರಲ್ಲಮ್ಮ ಸೋಷಿಯಲ್ ಸರಿ, ಅವ್ರನ್ನೂ ಒಂದು ತಿಂಗಳು ಸಸ್ಪೆಂಡ್ ಮಾಡಿದ್ದೀವಿ. ಒಂದು ತಿಂಗಳು ಮಾಡಿ ಬೇರೆಯವರೆಲ್ಲ ಎಚ್ಚೆತ್ಕೊಂಡು ಅವರಿಗೆ ಮುನ್ನೆಚ್ಚರಿಕೆಯಾಗಿ ನೋಟಿಸ್ ಕೊಟ್ಟು ಅವ್ರನ್ನೆಲ್ಲ ಮಾಡ್ತಾಯಿದ್ರೆ, ನೋಟಿಸ್ ಕೊಟ್ಟರೆ ಅವ್ರು ಎಲ್ಲರೂ ಪುನಃ ನೋಟಿಸ್ಗೆ ಏನೋ ಉತ್ತರ ಬರ್ಕೊತಾರೆ, ಇನ್ನೇನೋ ಒಂದು ಅವ್ಯವಹಾರಗಳು ಮುಂದುವರಿತಾ ಇರ್ತವೆ ಅಂತೇಳಿ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡಿದ್ದೀವಿ. ಹೀಗೆ ಟೋಟಲಿ ಐದು ಜನರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿ ಎಲ್ಲ ಡಿ ಸಿ ಗಮನಕ್ಕೆ ತಂದಿದ್ದೀವಿ. ಮತ್ತು ಈ ಹಲವಾರು ನ್ಯೂನತೆಗಳು ಇಲ್ಲಿದ್ದಂಥ ಎಲ್ಲ ನ್ಯೂನತೆಗಳನ್ನ ಡಿ ಸಿ ಅವರು ಮತ್ತು ಸಿ ಇ ಅವರು, ಎ ಡಿ ಸಿ ಅವರು, ಎ ಸಿ ಅವರು ಅವ್ರ ಗಮನಕ್ಕೆ ತಂದಿದ್ದೀವಿ. ಆ, ಜಿಲ್ಲಾಸ್ಪತ್ರೆ ಮತ್ತು ಆ, ಯಾವುದು medical college, Sims medical college ಇದ್ದಂಥ ಅಲ್ಲೂ ಸಹ ಅದನ್ನು ವಿಸಿಟ್ ಮಾಡಿ ಅಲ್ಲಿದ್ದಂಥ ನ್ಯೂನತೆಗಳ ಬಗ್ಗೆನೂ ಪರಿಶ್ ಪರಿ ಒಂದು ಆ, ದೀರ್ಘವಾಗಿ ಸಮಾಲೋಚನೆ ನಡೆಸಿ ಅಲ್ಲೂ ಸಹ ಸಜೆಷನ್ ಕೊಟ್ಟಿದ್ದೀವಿ. ಈಗ ಎಲ್ಲದನ್ನು ಮಾಡಿ ಐದು ಜನ ಸಸ್ಪೆಂಡ್ ಮಾಡಿ.
ಅವ್ರ ಹೆಸರು ಹೇಳಕ್ಕೆ.
ಆ ನ್ಯಾಯಬೆಲೆ ಅಂಗಡಿದು ಡೀಟೇಲ್ಸ್ ಇವೆಲ್ಲ ಕಾಪಿಗಳು ಕೊಡ್ತೀವಿ. ಆ ನ್ಯಾಯಬೆಲೆ ಅಂಗಡಿಯಲ್ಲಿ ಅಲ್ಲಿ ಕೊಡ್ತಾಯಿದ್ರು ಅಕ್ಕಿನ. ಅಕ್ಕಿ ಕೊಡ್ತಾ ಇದ್ದರಲ್ಲಿ ಮೂರು ಜನಕ್ಕೆ ಕೊಟ್ಟಿದ್ದರು. ಆ ಮೂರು ಜನದ್ದು ಪುನಃ ನಾವು ರೀ ವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ತೂಕ ಮಾಡಿಸಿದಾಗ ಒಬ್ರಿಗೆ ಒಂದು ಕೆ ಜಿ ಕಡಿಮೆ, ಇನ್ನೊಬ್ರು ಮೂರು ಕೆ ಜಿ ಕಡಿಮೆ, ಇನ್ನೊಬ್ರಿಗೆ ಆರು ಕೆ ಜಿ ಕಡಿಮೆ. ಈಗ ಮೂರು ಜನಕ್ಕೆ ಕೊಟ್ಟದ್ರಿಂದ ಆ ನ್ಯಾಯಬೆಲೆ ಅಂಗಡಿಯನ್ನು ಸಸ್ಪೆಂಡ್ ಮಾಡಿ ಇಮಿಡಿಯೇಟಾಗಿ ಅಲ್ಲಿಂದನೇ ಅವ್ರಿಗೆ ಪರ್ಮನೆಂಟಾಗಿ ಅವ್ರನ್ನ ಮತ್ತೆ, ಯಾಕೆಂದರೆ ಆಲ್ರೆಡಿ ಅವರು ನೋನ್ ಹ್ಯಾಬಿಚುವಲ್ ಅಫೆಂಡರ್ ಅಂತಾರಲ್ಲ, ಆ ಥರದವ್ರು, ಅವ್ರು ಮತ್ತೆ ಕೊಡಲೇಬೇಡಿ ಅಂತ ಹೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ನು ಕೊಟ್ಟಿದ್ದೀವಿ. ಮತ್ತು ಈ ಐದು ಜನಕ್ಕೆ ಶಿಕ್ಷೆ ಒಂದು ಔಪಚಾರಿಕವಾಗಿ, ಅಂದರೆ ಬೇರೆ ಯಾರು ಅಧಿಕಾರಿಗಳಿದ್ದಾರೋ ಅಥವಾ ಕೆಲಸ ಮಾಡ್ತಾ ಇರುವಂಥವ್ರು ಅವ್ರಿಗೆಲ್ಲರಿಗೂ ಹೇಳಿದ್ದೀವಿ. ಮತ್ತು ಆಹಾರದ ಗುಣಮಟ್ಟವನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಲ್ಲಿ ಯಾರು ಆಹಾರ ಪದಾರ್ಥಗಳ ಬಗ್ಗೆ ಒಂದು ಕೈಯಲ್ಲಿ ಮುಟ್ಟೋದು, ಮಾಡೋದು, ಅಡುಗೆ ಮಾಡೋರು ಅವ್ರಿಗೆಲ್ಲ ಮತ್ತು ಎಚ್ ಐ ವಿ ಮತ್ತು ಎಚ್ ಬಿ ಸಿ ಜಿ ಅಂಟು ರೋಗ ಮತ್ತು ಈ ಲೈಂಗಿಕ ರೋಗಗಳಿರುವಂಥ ಇನ್ವೆಸ್ಟಿಗೇಷನ್ಸ್ನ ಕಂಪಲ್ಸರಿ ಮಾಡಿಸಿ ಅವರಿಗೆ ತರಬೇತಿ ಕೊಡಿ, ಅವರೆಲ್ಲರಿಗೂ ಕ್ಯಾಪು, ಮಾಸ್ಕು ಮತ್ತು ಗ್ಲೌಸ್ ಹಾಕ್ಕೊಂಡು ಕೆಲಸ ಮಾಡೋದಕ್ಕೆ ಒಂದು ಸೂಚನೆಯನ್ನು ನೀಡಿದ್ದೀವಿ.